ಸೂರಮ್ಮ ದೇವಿಗೆ ಮಗನಾಗಿ, ಬರಮದೇವರಿಗೆ ಭೂಪಾಲನಾಗಿ, ಕಳವಿ ನಾರಾಯಣಗೌಡರಿಗೆ ಅಳಿಯನಾಗಿ, ಕನ್ಯಾ ಕಾಮರತಿಗೆ ಹಿರಿಯನಾಗಿ, ಜನಕ್ಕೆಲ್ಲ ಅಕ್ಕನ ಮಾಡಿ ಮಣಕ ಮಗವಾಗಿ, ಅಕ್ಕ ಮಾಯವನ ಹಾಲನ್ನುಂಡು ಅಕ್ಕ ಮಾಯವನ ಮನೆಯೊಳಗ ಜ್ವಾಕಿ ಜತ್ತನಾಗಿರ್ತಕ್ಕಂಥ
ಹೌದು. ಹೌದು. ಯಾರ್ರಿ?
ಚಂದಾನಗಿರಿಯ ಚಂದೀರನಾಗಿರ್ತಕ್ಕಂಥ ಶಿವಸಿದ್ಧ ಬೀರೇಶ್ವರನ ಪವಿತ್ರ ಪಾದಾರವಿಂದಗಳಲ್ಲೂ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ಸುವರ್ಣ ಕರ್ನಾಟಕದ ಪೈಕಿ ಬೆಳಗಾವಿ ಜಿಲ್ಲೆಯ
ಹೌದಾ? ಸಲ್ಲಿಸುತ್ತ ಯಾವ್ರಿ?
ರಾಯಬಾಗ ತಾಲೂಕಿನ
ಹೌದಾ?
ರಾಯಬಾಗ ಪುಣ್ಯ ಕ್ಷೇತ್ರ, ಪುಣ್ಯದ ಭೂಮಿ, ಪುಣ್ಯದ ನೆಲದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಶಿವಸಿದ್ಧ ಬೀರೇಶ್ವರನ ಜಾತ್ರೆಯನ್ನು ಹಮ್ಮಿಕೊಂಡು ಬಹಳ ವಿಜೃಂಭಣೆಯಿಂದ 2 ದಿವಸ ಭಗವಂತನ ಜಾತ್ರೆಯನ್ನ ನೆರವೇರಿಸಿಕೊಂಡು ನಿನ್ನೆ ದಿವಸ ನಮ್ಮ ರಾಯಬಾಗ ಪಟ್ಟಣದ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ
ಅವ್ರು ಯಾರ್ರಿ? ಏನ್ ಮಾಡ್ಯಾರಿ ಸರ? ಹೌದು. ಯಾರ್ರಿ ಸರ?
ಕಲ್ಲಪ್ಪಣ್ಣ ಧರ್ಮಟ್ಟಿ ಅವರು, ಅವರ ಜೊತೆಯಲ್ಲಿ ವಿಜಯಪುರ ಜಿಲ್ಲೆಯ ಆ ನಮ್ಮ ನಿಡೋಣಿ ಗ್ರಾಮದ ಸುರೇಶ್ ಕುಲಕರ್ಣಿ ಕಾಕರ್ ಕೂಡ ನಿನ್ನೇನು ದಿವಸ ಕಾರ್ಯಕ್ರಮ ಕೊಟ್ಟು ಇವತ್ತಿನ ದಿವಸ ಲಾಸ್ಟ್ನೇ ದಿವಸ ಜಾತ್ರೆ ಬಹಳ ವಿಜೃಂಭಣೆಯಿಂದ ಜರುಲೇತ್ ವಿಚಾರದಲ್ಲಿ ಇಟ್ಟುಕೊಂಡು ನಾನಾ ತರದ ಪದಾರ್ಥವಾಗಿರ್ತಕ್ಕಂಥ ಮೃಷ್ಟಾನು ಭೋಜನವನ್ನು ಊಟಕ್ಕೆ ಮಾಡಿಸಿ ಸತ್ಸಂಗದ ಸೇವೆಯನ್ನು ಇರುಳು ಜಾಗರಣೆಗೋಸ್ಕರ ಕೇಳಬೇಕಂತೇಳಿ ಆಸೆ ಪ್ರೇಮವನ್ನು ಇಟ್ಟುಕೊಂಡು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಉತ್ನಾಳ ಗ್ರಾಮದ ಜಗತ್ತದ ಗುರು ರೇವಣ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ನಮ್ಮ ಪರಶುವಣ್ಣನ ಸತ್ಸಂಗಕ್ಕ ಭಂಡಾರ ಭಟ್ಟವನ್ನು ಕೊಟ್ಟು ಕರೆಸಿಕೊಂಡು ಅದರ ಜೊತೆಯಲ್ಲಿ ಕೋಲಾರ ತಾಲೂಕಿನ ಕಲಗುರ್ಕಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಹೆಣ್ಣು ಮಕ್ಕಳ ಬಾಲಕಿಯರ ಸಂಘ, ಈ ನಂದಿನಿ ತಂಗಿಯವರ ಸತ್ಸಂಗವನ್ನು ಬರಮಾಡಿಕೊಂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಕೂಡ ಶರಣು ಶರಣಾರ್ಥಿನ ಹೇಳ್ಕೊಂಡು ಎರಡ ಸತ್ಸಂಗಕ್ಕ ಒಂದ ಇದೇ ಲೆಕ್ಕಾಚಾರದೊಳಗೆ ಹೋಗ್ಲಿ ಅಂತ ಹೇಳಿ ಸೂಚನೆಯನ್ನ ಕೊಟ್ಟು ಬಿಡ್ರಿ ಅಂತಕ್ಕಂಥ ವಿಚಾರವನ್ನ ಹೇಳ್ದಾಗ್ಯದ.
ಹೌದು. ಏನ್ ಮಾಡ್ಯಾರಿ ಸರ?
ಅದಕ್ಕ ಸರಿಯಾಗಿ 11 ಗಂಟೆ ಆಗ್ಯದ್ರ ಸರ್. ಈಗ ಸದ್ಯಕ್ಕೆ ಏನು ಸ್ಟಾರ್ಟ್ ಆಗ್ಬೇಕಂತಕ್ಕಂಥ ವಿಚಾರ ಹೇಳ್ರಿ ಅಂತಕ್ಕಂಥ ಮಾತನ್ನ ಹೇಳ್ದಕ್ಕರ ಈ ರಂಗ ಸಜ್ಜಿಕೆಯನ್ನು ಏರಿ ಹೇಳುವಂತ ಸಮಯದ. ಅದಕ್ಕೆ ಬಂಧುಗಳೇ, ಎರಡು ಸತ್ಸಂಗದವರು ಬೆಳಗ್ಗೆ 6 ಗಂಟೆ ತನನು ರೇವಣ ಸಿದ್ದೇಶ್ವರ, ಬೀರಲಿಂಗೇಶ್ವರ, ಮುತ್ಯ ಮಾಳಿಂಗರಾಯ, ಜಗ್ಗಿನ ಬುಳ್ಳಪ್ಪ ಕಣ್ಣು ಮುತ್ತೆ, ಸೋಮನ ಮುತ್ತೆ, ರೆಬ್ಬರಯ್ಯ, ಬೀರು ಮುತ್ಯ, ಮುದ್ದಾಯಿ ಮುದ್ದುಗಂಡನ್ನು ಹಿಡ್ಕೊಂಡು ಈ ಕಥೆಯನ್ನ, ಈ ಚರಿತ್ರೆಯನ್ನ ಪದ್ಯ ರೂಪದಲ್ಲಿ, ಗದ್ಯ ರೂಪದಲ್ಲಿ ತಮ್ಮೆಲ್ಲರ ಮುಂದೆ ಪ್ರತಿಪಾದನೆ ಹೆಂಗ ಮಾಡಬೇಕು ಅಂತ ಕೇಳಿದ್ರ, ಕಸ ಅನ್ನೋದು ಬಹಳ ಇರ್ತೈತಿ. ತುಸು ಮಾಡಿ, ಸಂದಗಳನ್ನ ಸಣ್ಣ ಮಾಡಿ, ಒಳ್ಳೊಳ್ಳೆ ಮಾತುಗಳನ್ನು ಹೇಳಿ ಮನರಂಜನೆ ಕೊಟ್ಟು ಅಮೋಘ ಸಿದ್ದೇಶ್ವರ ಮಠಮಣಿಯೊಳಗ ಅಡಕಾಗಿ ಉಳಿದಿರ್ತಕ್ಕಂಥದ್ದು ಒಂದು ಮಾತನ್ನ ಉತ್ತನಾಳ ಗ್ರಾಮದ ಡೊಳ್ಳಿನ ಕಲಾಗಾಯನ ಸಂಘದವರು ಜಾಡಿಗೆ ಬಟ್ಟ ಬರ್ಲಾರ್ದಂಗ, ಕುಲಕ್ಕ ಕುಂದು ಬರ್ಲಾರ್ದಂಗ, ಭಂಡಾರಕ್ಕ ಬೈ ಆಗ್ಲಾರ್ದಂಗ, ಧರ್ಮಕ್ಕ ಧಕ್ಕೆ ಹತ್ತಲಾರ್ದಂಗ,
ಹೌದಾ?
ಒಂದ ದೇಹಕ್ಕ ಎರಡು ಕಣ್ಣಿದ್ದಂಗ, ಎರಡು ಸತ್ಸಂಗ, ಎರಡು ಮಠಮಣಿ ಅಂದ್ರ ಆ ಕೇಳಿರತಕ್ಕಂಥ ವಿಷಯ, ಅಡಕಾಗಿರ್ತಕ್ಕಂಥ ವಿಷಯ ಹೋಗಿ ನೋಡಿದ್ರು ಆಯ್ತು, ನಾಲ್ಕು ಮಂದಿ ಹಿರಿಯರಿಗೆ ಅದ್ರ ಗುರುತಿರಬೇಕು ಅಂತ ಅಡಕಾಗಿರ್ತಕ್ಕಂಥ ವಿಷಯ ಉತ್ತನಾಳದವರು ಅಮೋಘ ಸಿದ್ದೇಶ್ವರ ಮಕ್ಕಳ ಮೊಮ್ಮಕ್ಕಳು ಗುರು ಸೋಮೇಶ್ವರನಲ್ಲಿ ಒಂದು ಮಾತನ್ನು ಕೇಳಬೇಕು.
ಹೌದ್ರಿ.
ಅದೇ ತೆರನಾಗಿ ಕಲ್ಗುರ್ಕಿ ಸತ್ಸಂಗದವರು ಕೂಡ ಈಚೆ ಕಡೆ ಉತ್ತನಾಳ ಸತ್ಸಂಗಕ್ಕ ಸತ್ಯವಾಗಿರ್ತಕ್ಕಂಥ ಅಡಕವಾಗಿರ್ತಕ್ಕಂಥ ಮಾತನ್ನ ಹೋಗಿ ನೋಡಿದ್ರಾಯ್ತು, ಇಲ್ಲಿ ಸಿದ್ಧಾಂತ ಪ್ರಮಾಣರೇ ಆಯ್ತು. ಇಂತಿಂತ ಜಾಗದಲ್ಲಿ ಏನಾದ್ರೂ ಅಡಕಾಗಿರ್ತಕ್ಕಂಥ ವಿಷಯನ್ನ ಬಹಳ ಮಾರುದ್ದು ದ್ವಾರದ ಮಾಡ್ಲಾರ್ದೆ ಅವ್ರೂ ಕೂಡ ಈಚೆ ಕಡೆ ಒಂದು ಬಟ್ಟ ಬರ್ಲಾರ್ದಂಗ ಆ ಮಾಳಿಂಗರಾಯನಲ್ಲಿ ಆಯ್ತು, ಬೀರ್ ದೇವರಲ್ಲಿ ಆಯ್ತು, ರೇವಣ ಸಿದ್ದೇಶ್ವರನಲ್ಲಾಯ್ತು, ಬುಳ್ಳಣ್ಣ ಸಿದ್ದೇಶ್ವರನಲ್ಲಾಯ್ತು, ಏನಾದ್ರೂ ಅಡಕಾಗಿರ್ತಕ್ಕಂಥ ವಿಷಯನ ಸಂಧಿಗೆ ಒಂದು ಮಾತನ್ನು ಕೇಳುತ್ತಾ ವಿಷಯ ಸಂವಾದ ರೂಪದಲ್ಲಿ ಏನು ಬಳಕೆ ಮಾಡ್ಕೊಂಡು ಹೋಗ್ಬೇಕು, ಕಾರ್ಯಕ್ರಮ ಮಂಗಲ ಆಗುತ್ತನ ಅಂತ ಕೇಳಿದ್ರ, ಜಗತ್ತದೊಳಗ ಅಗಲುವುದು ಶ್ರೇಷ್ಠ,
ಯಾವ್ದ್ರಿ ಸರ? ಹೌದು.
ಕೂಡುವುದು ಶ್ರೇಷ್ಠ.
ಹಾ ಹಾ ಹಾ.
ಅಗಲಿದರೆ ಮುಕ್ತಿ ದಾರಿ ಸಮೀಪದು, ಮುಕ್ತಿ ಮಂದಿರ ಸಮೀಪದು. ಕೂಡಿದರೆ ಮುಕ್ತಿ ಮಂದಿರ ಸಮೀಪದು.
ಹೌದು ಹೌದು, ಹೊಸ ವಿಷಯ.
ಕೂಡುವುದರಲ್ಲಿ ಏನು ಲಾಭದ, ಅಗಲುವುದರಲ್ಲಿ ಏನು ಲಾಭದ ಅಂತಕ್ಕಂಥ ವಿಷಯನ್ನ ಈಗ ಐದು ನುಡಿ ನಮ್ಮ ಜನಕ್ಕೆಲ್ಲ ಚಾಲ್ ಬೇಕಾಗ್ಯದ.
ಹೌದು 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 ಹೌದು
ಈ ಚಾಲ್ ಎರಡು ನುಡಿ ಹಾಡಿ ಮಧ್ಯಂತರದಲ್ಲಿ ಒಂದು ಪಾಲವನ್ನು ಬಳಕೆ ಹಿಡ್ಕೊಂಡು ಒಂದು ಪಾಲನ್ನು ಒಂದು ಸ್ವಲ್ಪ ಬಳಕೆ ಮಾಡಿ ಚಾಲ ಪಾಳೆ ಮುಗಿಸಿ ಖ್ಯಾತ ಕಲಾವಿದರು ಪಾಳೆ ಕೊಡ್ತಿರ್ತಾರೆ. ಎರಡು ಸತ್ಸಂಗದವರಲ್ಲಿ ಗುರು ಹಿರಿಯರಲ್ಲಿ ನನ್ನ ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸಿ ಎರಡು ಮಾತನ್ನು ಮುಗಿಸಿ ಈಗ ನಮ್ಮ ಪರಶುವನ್ನರಿಗೆ ಹಾಡ್ಲಿಕ್ಕೆ ಅನುಕೂಲ ಮಾಡಿ ಕೊಡ್ತೀವಿ. ನಮ್ಮ ಬೀರ್ಲಿಂಗೇಶ್ವರ ಟ್ರಸ್ಟ್ ಕಮಿಟಿ ಅಣ್ಣಂದಿರು, ಕಲ್ಮೇಶನ್ನರ ಸತ್ಸಂಗದವರು, ಗುರು ಹಿರಿಯರೆಲ್ಲರೂ ಕೂಡ್ಕೊಂಡು ಒಂದು ಪೇಟ, ಒಂದು ಪುಷ್ಪಧಾರ, ಒಂದು ಶಾಲ 101 ರೂಪಾಯಿ ಕಲಾ ಕಾಣಿಕೆಯನ್ನ ಕೊಟ್ಟಾರ. ಮುತ್ಯ ಮಾಳಿಂಗರ, ರಾಯಹೊನ್ನೂರು ಸಿದ್ಧ, ಕ್ವಾನೂರು ಕರೆಸಿದ್ದ, ಶಿರಡೋನು ಬೀರ್ ಸಿದ್ಧ, ಮುಂಡಗನೂರು ಮಾಳಿಂಗರ, ಅರಕೆರೆ ಮೂಗು ಸಿದ್ಧ, ಗುರುಗೌರಿ ಸೋಮೇಶ್ವರ ಐಶ್ವರ್ಯ ಕೊಟ್ಟು ಆಡು ಮಕ್ಕಳ ಕಾಡು ಮಕ್ಕಳ ತೂಗು ತೊಟ್ಟಿಲ ಸದ್ವಂದು ಕಾಲ ಕೊಟ್ಟು ಕಾಪಾಡಲಿ ಅಂತೇಳಿ ಪರಮಾತ್ಮನ ಪಾದದಲ್ಲಿ ಬೀಳ್ಕೊಂಡು ಅವರು ಕೊಟ್ಟಿರ್ತಕ್ಕಂಥ ಎಲ್ಲ ಹಣರೂಪದ ಗುಣಕಾಣಿಕೆಯನ್ನು ಸ್ವೀಕಾರ ಮಾಡಿ ಅಂತೇಳಿ ಹೃದಯ ಪೂರ್ವಕ ಆ ನಮನಗಳನ್ನು ಸಲ್ಲಿಸಿ ಎರಡು ಮಾತಿ ವಿರಾಮ.